ಇದೇ ತಿಂಗಳು ನಮ್ಮ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಬೆಳ್ಳಿಗೆರೆ ಮತ್ತು ಕಸ್ಬಾಪೇಟೆಯಲ್ಲಿ ಎರಡು ಹುದುಗೆ ಪ್ರಕರಣಗಳು ದಾಖಲಾಗಿತ್ತು ಅದರಲ್ಲಿ ಹಿಂದೆ ಒಬ್ಬ ವ್ಯಕ್ತಿಯನ್ನು ನಾವು ಅರೆಸ್ಟ್ ಮಾಡುವಂಥ ಸಂದರ್ಭದಲ್ಲಿ ಅವರು ಪೊಲೀಸ್ ಮೇಲೆ ಹಲ್ಲೆ ಮಾಡಿದ ಅಂತಂದು ವಿನೋದನ್ನುವಂಥದ ಮೇಲೆ ಗುಂಡು ಹಾರಿಸ್ಬಿಟ್ಟು ಅನ್ನೋ ತಗೊಳ್ಳುವಂಥ ಕೆಲಸ ಆಗಿತ್ತು ಮುಂದುವರೆದು ಆ ಕೇಸಲ್ಲಿ ಇನ್ನೂ ಏಳು ಜನರನ್ನು ಎರಡು ಪ್ರಕರಣಗಳು ಇನ್ನೂ ಏಳು ಜನರನ್ನು ನಾವು ಅರೆಸ್ಟ್ ಮಾಡ್ಕೊಂಡಿದ್ದೀವಿ ಇವರೆಲ್ಲ ಹುಬ್ಬಳ್ಳಿ ನಗರದ ಹೊರವಲಯದಲ್ಲಿರುವಂತಹ ಬೇರೆ ಬೇರೆ ಏರಿಯಾಕ್ಕೆ ಬೆಲಾಗ ಬರುವಂಥವ್ರು ಭೀಮರಾಯಿ ದೀಪಕ್ ಶಿಕುಮಾರು ಶ್ರೀನಿವಾಸ ರವಿ ನಾಗರಾಜ್ ಮತ್ತು ಪೀಟರ್ ಅಂತ ಇವರೆಲ್ಲ ಮೇಲೂ ಈ ಹಿಂದೆ ಕೂಡ ಭಾಳಷ್ಟು ಪ್ರಕರಣಗಳಿದೆ ಆರು ಎಂಟು ಹತ್ತು ಪ್ರಕರಣಗಳಿದೆ ಇವರು ನಿರಂತರವಾಗಿ ಇದೇ ಒಂದು ಕೆಲಸವನ್ನು ಮಾಡ್ತಿರುವಂಥದ್ದು ನಮ್ಮ ವಿಚಾರಣೆ ಮತ್ತು ತನಿಖೆಯಲ್ಲಿ ತಿಳಿದು ಬಂದಿದೆ ಇದರಲ್ಲಿ ಮೂರು ಮೊಬೈಲ್ಗಳು ಎರಡು ದ್ವಿಚಕ್ರವಾಹನ ಒಂದು ಆಟೋ ಸೇರಿದಂತೆ ಕೃತ್ಯಕ್ಕೆ ಉಪಯೋಗಿಸಿದಂತಹ ಆಯುಧಗಳು ಸೇರಿ ಭಾಳಷ್ಟು ವಸ್ತುಗಳು ಸ್ವಲ್ಪ ಹಣ ಕೂಡ ರಿಕವರಿ ಆಗುವಂಥದ್ದು ಆಗಿದೆ ಸೊ ಈ ಹಿಂದೆ ನಾನು ಹೇಳಿದ್ದೆ ವಿನೋದ್ ಅವನ್ ಅನ್ನುವಂಥವನ್ನ ಪೊಲೀಸ್ ಮೇಲೆ ಹಲ್ಲೆ ಮಾಡಿದಂಥ ಸಂದರ್ಭದಲ್ಲಿ ಅವನ್ನ ತಗೊಂಡಂಥ ಸಂದರ್ಭದಲ್ಲಿ ಒಂದು ನಾಲ್ಕೈದು ಗ್ಯಾಂಗ್ಗಳು ಇದೇ ರೀತಿ ಚಟುವಟಿಕೆ ಮಾಡಿಕೊಂಡಿದ್ದಾವೆ ಅಂದರೆ ಒಂದು ಲೂಸ್ ಗ್ಯಾಂಗ್ ಅದರಲ್ಲಿ ಒಂದು ನಾಲ್ಕೈದು ಜನ ನಾಲ್ಕೈದು ಜನ ಟೋಟಲ್ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನರನ್ನು ನಮ್ಮ ಅಧಿಕಾರಿಗಳು ಲಿಸ್ಟ್ ಮಾಡಿದ್ದಾರೆ ಅವರು ಹುಬ್ಬಳ್ಳಿ ಸೇರಿದಂತೆ ಬೇರೆ ಬೇರೆ ಜಿಲ್ಲಾ ಕೇಂದ್ರಗಳು ಮತ್ತು ಇವನ್ ಹೊರ ರಾಜ್ಯಗಳಲ್ಲಿ ಶುರುವಾಗ್ಬಿಟ್ಟು ಅಲ್ಲಿ ಲೇಟ್ ನೈಟಲ್ಲಿ ಅಥವಾ ಅರ್ಲಿ ಮಾರ್ನಿಂಗಲ್ಲಿ ಮೊಬೈಲ್ ಕಿತ್ಕೊಳ್ಳುವಂಥದ್ದು ಆಮೇಲೆ ಗಾಡಿ ಕಿತ್ಕೊಳ್ಳೋವಂಥದ್ದು ಹಣ ಕಿತ್ಕೊಳ್ಳುವಂಥದ್ದು ಈ ಥರ ಕೃತ್ಯಗಳು ಮಾಡ್ತಿರೋದು ತಿಳಿದು ಬಂದಿದೆ ಈಗ ಒಟ್ಟಾರೆಯಾಗಿ ಸುಮಾರು ಎಂಟರಿಂದ ಹತ್ತು ಜನರನ್ನು ಈಗಾಗಲೇ ನಮ್ಮವರು ಅರೆಸ್ಟ್ ಮಾಡಿದ್ದಾರೆ ಇನ್ನೂ ನಮ್ಮ ಪಟ್ಟಿಯಲ್ಲಿ ಒಂದು ಹದಿನೆಂಟರಿಂದ ಇಪ್ಪತ್ತು ಜನ ಇದೇ ರೀತಿ ಕೃತ್ಯಗಳಲ್ಲಿ ತೊಡಿಸ್ಕೊಂಡಿರುವಂಥವ್ರು ಇದ್ದಾರೆ ಅವ್ರನ್ನ ವಶಕ್ಕೆ ತಗೊಂಡು ಅವರೇನಾದರೂ ಕೃತ್ಯಗಳು ಮಾಡಿದ್ದಾರೆ ಅಂತಂದರೆ ಪ್ರಕರಣ ದಾಖಲಾಗಿದ್ದರೆ ಆ ಪ್ರಕರಣಗಳಲ್ಲಿ ಅಥವಾ ಅವ್ರ ಹತ್ರ ರಿಕವರಿ ಆದರೆ ನಂತರ ಮುಂದುವರೆದು ವಿವಿಧ ಪ್ರಕರಣಗಳನ್ನು ದಾಖಲು ಮಾಡುವಂಥದ್ದು ಕೂಡ ಮಾಡಲಾಗುತ್ತೆ